ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ? ಇವತ್ತು ಬುಧವಾರ. ಎಲ್ಲರಿಗೂ ಕೂಡ ಮಹಾ ಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾನು ಹಿಂದಿನ ದಿನ ನೈಟೇ ಸ್ವಲ್ಪ ಬಾದಾಮಿ ಮತ್ತು ಮೆಂತ್ಯ ಕಾಳುಗಳನ್ನ ಸ್ವಲ್ಪ ನೆನೆಸಿ ಇಟ್ಕೊತೀನಿ. ಬೆಳಗ್ಗೆ ಎದ್ದ ತಕ್ಷಣ ಸ್ವಲ್ಪ ಏನನ್ನು ತಿಂದಂತೆ ನಾನು ಫಸ್ಟ್ ಒಂದು 3 ಬಾದಾಮಿನ ಬಿಡಿಸಿ ತಿಂತೀನಿ. ಸೊ ಹಾಗೆ ಮಕ್ಕಳಿಗೂ ಕೂಡ ಕೊಡ್ತೀನಿ. ಸ್ವಲ್ಪ ಬುದ್ಧಿಶಕ್ತಿ ಎಲ್ಲ ಸ್ವಲ್ಪ ಚೆನ್ನಾಗಿ ಚುರುಕಾಗಲಿ, ಇವಾಗ ಬೇರೆ ಎಕ್ಸಾಮ್ ಟೈಮ್ ಅಲ್ವಾ, ಸ್ವಲ್ಪ ನೆನಪಿನ ಶಕ್ತಿನೂ ಕೂಡ ಚೆನ್ನಾಗಿ ಉಳಿಲಿ ಅಂತ ಹೇಳಿಬಿಟ್ಟು. ಜೊತೆಗೆ ಸ್ವಲ್ಪ ಮೆಂತ್ಯಕಾಳು ಗೊತ್ತಿರೋ ಹಂಗೆ ತುಂಬಾ ಒಳ್ಳೆಯದು, ಕಣ್ಗಾಗಿರ್ಬೋದು, ಹೇರ್ಗಾಗಿರ್ಬೋದು. ಹಾಗೆ ತುಂಬಾ ಸ್ವಲ್ಪ ಹೇರ್ ಫಾಲ್ ಆಗ್ತಾಯಿತ್ತು. ಸೊ ಆ ಕಾರಣದಿಂದ ಮೆಂತ್ಯಕಾಳುಗಳನ್ನು ನೆನೆಸಿ ಇಟ್ಕೊಂಡಿದ್ದೆ. ಸೊ ತಿನ್ನೋಣ ಅಂತ ಹೇಳ್ಬಿಟ್ಟು ಎಲ್ಲನೂ ಕೂಡ ರೆಡಿ ಮಾಡಿ ಇಟ್ಕೊತಾ ಇದ್ದೀನಿ. ನಾನು ಬೆಳಗ್ಗೆ ಕಾಫಿ ಆ ಥರ ಎಲ್ಲ ಕುಡಿಯೋದಕ್ಕಿಂತ ಮುಂಚೆ ಈ ರೀತಿ ಬಾದಾಮಿ ಏನಾದರೂ ಈ ಥರ ಇದ್ದರೆ ತಿಂದ್ಬಿಡ್ತೀನಿ ಫಸ್ಟು. ಹಾಗೆಯೇ ಇದು ಬಾದಾಮಿ ನೆನೆಸಿರೋ ನೀರೇನಿದೆ ಇದನ್ನು ನಾನು ವೇಸ್ಟ್ ಮಾಡೋದಿಲ್ಲ. ಬಾದಾಮಿ ಎಲ್ಲ ಚೆನ್ನಾಗಿ ತಿಂದಾದಮೇಲೆ ಮತ್ತೆ ಈ ನೀರನ್ನು ನಾನು ಕುಡಿತೀನಿ. ಇದರಲ್ಲಿ ಮೇಯ್ನ್ ಪ್ರೋಟೀನು ಚೆನ್ನಾಗಿ ಓವರ್ ನೈಟ್ ಫುಲ್ ನೆಂದಿರುತ್ತಲ್ಲ ಬಾದಾಮಿ, ಅದರದ್ದು ಏನು ಅಂಶ ಇರುತ್ತೆ ಅದೆಲ್ಲ ಇದರೊಳಗಡೆ ನೀರೊಳಗಡೆ ಇರುತ್ತೆ. ಸೊ ಯಾರೂ ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ ಇದನ್ನು. ಹಾಗೆಯೇ ಬಾದಾಮಿನೆಲ್ಲ ಬಿಡಿಸಿ ಒಂದು ಫ್ಲವರ್ ರೀತಿಯಲ್ಲಿ ಜೋಡಿಸಿದ್ದೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇದ್ರ ಜೊತೆಗೆ ಒಂದು ಯಾವುದಾದ್ರೂ ಹಸಿ ತರಕಾರಿನೂ ಕೂಡ ತಿನ್ನುವಂಥದ್ದು. ಇದ್ರ ಜೊತೆ ಸ್ವಲ್ಪ ಬೆಳಗಿನ ತಿಂಡಿಗೆ ಅಂತ ಹೇಳಿಬಿಟ್ಟು ಸ್ವಲ್ಪ ಗರ್ಗರಿಯಾಗಿ ಬೆಣ್ಣೆ ದೋಸೆನ ಮಾಡ್ಕೊತಾ ಇದ್ದೀನಿ. ಮೇಲ್ಗಡೆಯಿಂದ ಸ್ವಲ್ಪ ಬೆಣ್ಣೆನ ಹಾಕ್ಬಿಟ್ಟು ತುಂಬಾ ಚೆನ್ನಾಗಿರುತ್ತೆ ಬೆಣ್ಣೆ ದೋಸೆ ಅಂತೂ. ಹಾಗೆ ನೋಡ್ತಾ ಇರ್ಬೋದು, ಸ್ವಲ್ಪ ತೆಳುವಾಗಿಯೇ ದೋಸೆನ ಹಾಕ್ಕೊಂಡಿದ್ದೀನಿ, ತುಂಬ ಗರ್ಗರಿಯಾಗಿ ಬಂದಿತ್ತು ದೋಸೆ ಅಂತೂ. ಶಿವರಾತ್ರಿ ಹಬ್ಬದ ದಿನ ಸಾಮಾನ್ಯವಾಗಿ ಎಲ್ಲರೂ ಉಪವಾಸ ಇದ್ದಂತೆ ಪೂಜೆ ಮಾಡ್ತಾರೆ, ಕೆಲವರು ಉಪವಾಸ ಇರ್ತಾರೆ. ಸೊ ನಾನು ಹುಷಾರಿರ್ಲಿವಲ್ಲ, ಸೊ ಸುಸ್ತಾಗುತ್ತೆ, ಉಪವಾಸ ಇದ್ದು ಪೂಜೆ ಮಾಡೋದೇನು ಬೇಡ ಅಂತ ಅನ್ನಿಸ್ತು. ಹಾಗಾಗಿ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ನಂತರ ನಾನು ಪೂಜೆನ ಮಾಡ್ಕೊತಾ ಇದ್ದೀನಿ. ಈ ದೋಸೆ ಜೊತೆ ಒಂದು ಸೂಪರಾಗಿರುವಂಥ ಟೊಮೊಟೊ ಗೊಜ್ಜನ್ನು ಕೂಡ ಮಾಡಿದ್ದೆ. ಅದು ಇವತ್ತೊಂಥರ ಡಿಫ್ರೆಂಟಾಗಿ ಮಾಡಿದ್ದೆ ಅಂತ ಹೇಳ್ಬೋದು. ಹಾಗೆ ಹುಡುಗರು ಕೂಡ ತುಂಬ ಕೇಳಿ ಮಾಡಿಸ್ಕೊಂಡ್ರು, ಇಷ್ಟಪಟ್ಟು ಇದೇ ಬೇಕು ಟೊಮೊಟೊ ಗೊಜ್ಜು ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಇದನ್ನೇ ಮಾಡಿ ಎಲ್ಲರೂ ಕೂಡ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡ್ವಿ. ಹಾಗೆ ನಾನು ನೆಕ್ಸ್ಟು ಸ್ವಲ್ಪ ಫ್ರೆಶ್ ಅಪ್ ಎಲ್ಲ ಆಗಿದ್ದು ಬಂದು ಸ್ವಲ್ಪ ದೇವ್ರ ಮನೆಯಲ್ಲೆಲ್ಲ ಕ್ಲೀನ್ ಮಾಡಿಕೊಂಡೆ. ಹಾಗೆ ಸ್ವಲ್ಪ ದೇವ್ರ ಫೋಟೋಗಳಿಗೆಲ್ಲ ಸ್ವಲ್ಪ ಹೂವನ್ನ ಹಾಕ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ತರಿಸ್ಕೊಂಡಿದ್ದೆ. ಸೊ ಈ ಸಲ ಬಿಲ್ಪತ್ರೆ ಮಿಸ್ ಆಯಿತು, ತುಂಬ ಬೇಜಾರಾಗ್ತಾಯಿತ್ತು. ಮೇಯ್ನು ಬೇಕಾಗಿದ್ದೆ ಶಿವರಾತ್ರಿ ಹಬ್ಬದ ದಿನ ಶಿವನಿಗೆ ಇಷ್ಟವಾಗಿರುವಂಥ ಎಲೆ ಬಂದು ಬಿಲ್ಪತ್ರೆ. ಬಿಲ್ಪತ್ರೆ ಎಲೆ ಇದ್ದಿದ್ದರೆ ಹೂವು ಹಾಕೋ ಅವಶ್ಯಕತೆಯೇ ಇರಲಿಲ್ಲ. ಸೊ ಹೊರಗಡೆ ಕೂಡ ನಾನು ಹೋಗಿರಲಿಲ್ಲ, ಹಾಗಾಗಿ ತರೋದಕ್ಕೂ ಕೂಡ ಆಗಲಿಲ್ಲ. ಇನ್ನೇನು ಮಾಡೋದು ಅಂತ ಹೇಳ್ಬಿಟ್ಟು ಸ್ವಲ್ಪ ಹೂವು ಕೂಡ ಫ್ರೆಶ್ ಆಗಿತ್ತು, ಇದನ್ನೇ ಹಾಕಿ ಪೂಜೆ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ.
ಇವತ್ತು ಜಾಗರಣೆ ಅಂತ ಏನಿಲ್ಲ, ಮಾಮೂಲಿ ಸಿಂಪಲಾಗೇ ಪೂಜೆ ಮಾಡಿಬಿಟ್ಟು ಇವತ್ತಿನ ದಿನ ಕಳೆದೋಗ್ಬಿಡುತ್ತೆ. ಇವತ್ತು ಬೆಳಗ್ಗೆಯಿಂದ ಸ್ವಲ್ಪ ಅದು ಇದು ಕೆಲಸ ಅಂತಲೇ ಆಗೋಯ್ತು. ಸೊ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಕೂಡ ರೆಡಿ ಮಾಡಿಕೊಂಡೆ. ಸ್ವಲ್ಪ ಲೇಟಾಗೇ ಮಾಡ್ತಾಯಿದ್ದೀನಿ ನಾನು ಪೂಜೆ ಎಲ್ಲನೂ. ಸ್ವಲ್ಪ ಹುಷಾರಿರ್ಲಿಲ್ವಲ್ಲ, ಹಾಗಾಗಿ ನಾನು ಕ್ಲೀನಿಂಗು, ಮನೆ ಕ್ಲೀನಿಂಗ್ ಎಲ್ಲ ಸ್ವಲ್ಪ ಮೊನ್ನೆ ಎಲ್ಲ ಮಾಡ್ಕೊಂಡಿಲ್ಲ. ಮನೆ ಕ್ಲೀನಿಂಗ್ ಎಲ್ಲ ಸ್ವಲ್ಪ ಪೆಂಡಿಂಗ್ ಇತ್ತು, ಹಾಗಾಗಿ ನಿನ್ನೆ ಸ್ವಲ್ಪ ಇವತ್ತು ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆನ ಸ್ಟಾರ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡೆ. ನಾನು ಜಾಗರಣೆ ಉಪವಾಸ ಅಂತ ಮಾಡೋದಿಲ್ಲ. ಸೊ ಹತ್ರದಲ್ಲೇ ಯಾವ್ದಾದ್ರು ದೇವಸ್ಥಾನಕ್ಕೆ, ಶಿವನ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರ್ತಾ ಇದ್ದೆ, ಪೂಜೆನ ಮಾಡಿಸ್ಕೊಂಡು. ಈ ಸಲ ಅದು ಆಗ್ತಾ ಇಲ್ಲ ಅಂತ ಅನ್ಕೊಂತೀನಿ. ಸೊ ಮನೇಲೇ ಪೂಜೆ ಮಾಡ್ಬಿಡೋಣ ಶಿವನ ಹೆಸರು ಹೇಳ್ಕೊಂಡು ಅಂತ ಹೇಳ್ಬಿಟ್ಟು ಎಲ್ಲನೂ ರೆಡಿ ಮಾಡ್ಕೊಂಡೆ. ಇನ್ನು ದೇವಸ್ಥಾನಕ್ಕೆ ಅಂತ ಎಲ್ಲೂ ಕೂಡ ಹೋಗ್ತಾ ಇಲ್ಲ, ಮನೇಲೆ ಸಿಂಪಲಾಗಿ ಪೂಜೆ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅನ್ಕೊಂಡಿದ್ದೀನಿ. ಹಾಗೆ ನಾನು ಬಂದು ಹೊಸ ಡ್ರೆಸ್ ಅಂತ ಏನಿಲ್ಲ, ಮಾಮೂಲಿ ಹಾಕೊಂಡಿದ್ದೀನಿ ಇರೋದನ್ನೇ. ಹುಡುಗರು ಕೂಡ ಇವತ್ತು ಮನೇಲೇ ಇದ್ದಾರೆ, ಅವರು ಕೂಡ ರೆಡಿ ಆಗ್ಬಿಟ್ಟು ಟಿವಿ ಏನೋ ಆನ್ ಮಾಡ್ಕೊಂಡು ಕೂತಿದ್ರು. ಸೊ ಅಷ್ಟರಲ್ಲಿ ಪೂಜೆ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಬಂದೆ ನಾನು ದೇವ್ರ ಮನೆ ಹತ್ರ. ಏನೋ ಒಂಥರ ಇವತ್ತು ಲೇಜಿ ಡೇ ಅಂತ ಹೇಳ್ಬೋದು. ಹಬ್ಬ ಅಂತ ಹೇಳಿದ್ರೆ ನನಗೆ ಊರಲ್ಲಿ ತುಂಬ ಚೆನ್ನಾಗಿರ್ತಾ ಇತ್ತು. ನನಗೆ ಸ್ಟಾರ್ಟಿಂಗ್ ಅವಾಗೆಲ್ಲ ಉಪವಾಸ ಇರ್ತಾ ಇದ್ವಿ, ಜಾಗರಣೆ ಇರ್ತಾ ಇದ್ವಿ ನಮ್ಮ ಸಿಸ್ಟರ್ಸ್ ಜೊತೆ ಎಲ್ಲ. ಸೊ ಅದೊಂದು ನೆನಪು, ಮೆಮೊರೀಸ್ ಅಂತ ಹೇಳ್ಬೋದು. ಅದಾದ್ಮೇಲೆ ನಾನು ಮದುವೆಯಾಗಿ ಬಂದ್ಮೇಲಂತೂ ಈ ರೀತಿ ಉಪವಾಸ ಜಾಗರಣೆ ಮಾಡಿದೆ ಕಡಿಮೆ ಅಂತ ಹೇಳ್ಬೋದು. ಮಾಡಿದ್ರೆ ತುಂಬಾನೇ ಒಳ್ಳೇದು. ಇವತ್ತಿನ ದಿನ ಆ ಶಿವನ ಕೃಪೆನ ತುಂಬಾನೇ ಬೇಗನೆ ಗಳಿಸ್ಕೋಬಹುದು. ಹಾಗೆ ಶಿವನ ಪಾತ್ರಕ್ಕೂ ಕೂಡ ನೀವು ಕೂಡ ನೆರವಾಗ್ಬೋದು ಅಂತ ಹೇಳ್ತಾ, ಹಾಗೆ ಮತ್ತೊಮ್ಮೆ ಎಲ್ಲರಿಗೂ ಕೂಡ ಮಹಾಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲರಿಗೂ ಕೂಡ ನಿಮ್ಮ ಇಷ್ಟಾರ್ಥಗಳನ್ನ ಶಿವ ಕೂಡ ನೆರವೇರಿಸಲಿ ಅಂತ ನಾನು ಕೂಡ ಕೇಳ್ಕೊತೀನಿ. ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಇನ್ನ ನೈವೇದ್ಯ ಒಂದು ರೆಡಿ ಮಾಡ್ಕೋಬೇಕು, ಶಿವನ್ಗೆ ಪ್ರಸಾದ ಮಾಡಬೇಕು. ಹಾಗೆ ಶಿವನ್ಗೆ ಇಷ್ಟವಾಗಿರುವಂಥ ಹಾಲು, ಮೊಸರು, ತುಪ್ಪ ಮತ್ತೆ ಜೇನುತುಪ್ಪ, ಸಕ್ಕರೆ ಈ ರೀತಿ ಬಳಸ್ಕೊಂಡು ಮಾಡಿದ್ರೆ ತುಂಬಾನೇ ಒಂದ್ ರೀತಿ ಒಳ್ಳೇದು ಅಂತ ಹೇಳ್ಬೋದು. ಆ ರೀತಿನ ನೈವೇದ್ಯನ ಮಾಡಿಡ್ಬೇಕು ಶಿವನ್ಗೆ. ಸೊ ಹಾಗಾಗಿ ಮತ್ತೆ ಇನ್ನೊಂದೇನಪ್ಪ ಮುಖ್ಯವಾಗಿ ಅಂದ್ರೆ ಬಿಲ್ಪತ್ರೆ. ಶಿವನ್ಗೆ ಇಷ್ಟವಾಗಿರುವಂಥ ಎಲೆ ಬಂದು ಬಿಲ್ಪತ್ರೆ. ಇವತ್ತು ತಪ್ಪದಂತೆಯೇ ನೀವು ಶಿವನ್ಗೆ ಅರ್ಪಿಸಿ ಪೂಜೆನ ಮಾಡಿದ್ರೆ ತುಂಬಾನೇ ಒಂದೊಳ್ಳೆ ಫಲ ಕೂಡ ಸಿಗುತ್ತೆ ಬಿಲ್ಪತ್ರೆ. ಸೊ ನಾನು ಹೊರಗಡೆ ಕೂಡ ಹೋಗ್ಲಿಲ್ಲ, ಸೊ ಹಾಗಾಗಿ ಅದನ್ನ ತರೋಕ್ಕಾಗಿಲ್ಲ, ಅದೊಂದು ಬೇಜಾರಾಗ್ತಾ ಇದೆ ನನಗೆ ಇವತ್ತು. ಬಿಲ್ಪತ್ರೆನೇ ಮೇನ್ ಬೇಕಾಗಿತ್ತು, ಸೊ ಅದೇ ಇಲ್ಲ ಅಂತ ಹೇಳ್ಕೊಂಡು ಪೂಜೆ ಮಾಡ್ತಾ ಇದ್ದೀನಿ.
ಹಾಗೆಯೇ ಸ್ವಲ್ಪ ಹೊರಗಡೆಯಿಂದ ಸ್ವಲ್ಪ ನಂದಿನಿ ತುಪ್ಪನ ತರಿಸ್ಕೊಂಡಿದ್ದೆ. ಊರಿಂದ ತುಪ್ಪ ತರಿಸ್ತಾ ಇದ್ದೆ ಯಾವಾಗ್ಲೂ. ಈ ಸಲ ತುಪ್ಪ ಇರಲಿಲ್ಲ ಅಂತ ಹೇಳ್ಬಿಟ್ಟು ಇವಾಗ ಒಂದೆರಡು ಸಲಿಯಿಂದ ನಾನು ಹೊರಗಡೆನೇ ತರಿಸ್ಕೊತಾ ಇದ್ದೆ. ಅದು ಫ್ರಿಡ್ಜಲ್ಲಿ ಇಟ್ಟಿದ್ನಲ್ಲ, ಸೊ ಹಾಗಾಗಿ ಸ್ವಲ್ಪ ಕರಗಲಿ ಅಂತ ಹೇಳ್ಬಿಟ್ಟು ಒಂದು ತಣ್ಣೀರು ಹಾಕಿ ಪಾತ್ರೆಗೆ ಹಾಕಿಟ್ಟಿದ್ದೆ. ಕರಗೋದು ಕೂಡ ತುಂಬ ಲೇಟ್ ಆಯಿತು, ಅದನ್ನೇ ನೋಡ್ತಾ ಇದ್ದೆ ತುಂಬ ಗಟ್ಟಿ ಇದೆ ಅಂತ. ಹಾಗೆ ಒಂದು ಬಾಕ್ಸ್ಗೆ ಹಾಕೊಂಡ್ಬಿಟ್ಟಿದ್ದೆ ನಾನು. ಅದು ಸ್ವಲ್ಪ ಗಟ್ಟಿ ಗಟ್ಟಿ ಅನ್ನಿಸ್ತು. ಮತ್ತು ಒಂದು ಪಾತ್ರೆಗೆ ಹಾಕ್ಬಿಟ್ಟು ಸ್ವಲ್ಪ ಕರಗಿಸ್ಕೊಂಡೆ ನೀರು ಥರ. ಆಮೇಲೆ ಇದನ್ನು ತಣ್ಣಗಾದ್ಮೇಲೆ ಅದೇ ಬಾಕ್ಸ್ಗೆ ನಾನು ಹಾಕಿ ಸ್ಟೋರ್ ಮಾಡ್ತಾಯಿದ್ದೀನಿ.
ನಿಜ ಹೊರಗಡೆಯಿಂದ ತರೋ ತುಪ್ಪಗಿಂತ ಮನೇಲೇ ಮಾಡೋ ತುಪ್ಪ ತುಂಬಾ ಚೆನ್ನಾಗಿರುತ್ತೆ. ಅದರಲ್ಲೂ ನನಗೆ ಊರ ಕಡೆಯಿಂದ ಅಮ್ಮ ಯಾವಾಗ್ಲೂ ಕೊಟ್ಟು ಕಳಿಸ್ತಾಯಿದ್ರು. ಅದು ಬಂದು ಎಮ್ಮೆ ತುಪ್ಪ ತುಂಬಾ ಇಷ್ಟ ನನಗೆ ಎಮ್ಮೆ ತುಪ್ಪ ಅಂತಂದರೆ. ಅದು ಈ ಟೈಮಲ್ಲಿ ನಮಗೆ ಸಿಗಲಿಲ್ಲ, ಹಾಗಾಗಿ ಹೊರಗಡೆಯಿಂದನೇ ತರಿಸ್ಕೊಂಡಿದ್ದೀನಿ. ಇನ್ನು ಇಲ್ಲಿ ನೈವೇದ್ಯ ಮಾಡೋದಕ್ಕೆ ಅಂತ ಹೇಳಿಬಿಟ್ಟು ಸ್ವಲ್ಪ ಒಂದು ಲೋಟದಷ್ಟು ನಾನು ಹಸಿ ಹಾಲನ್ನು ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಸಕ್ಕರೆ, ಒಂದೆರಡು ಸ್ಪೂನ್ ಆಗುವಷ್ಟು ಮೊಸರು, ಹಾಗೆ ಡ್ರೈ ಫ್ರೂಟ್ಸ್ಗಳು ಸ್ವಲ್ಪ ದ್ರಾಕ್ಷಿ, ಗೋಡಂಬಿ, ಬಾದಾಮಿ ಎಲ್ಲ ಪೀಸ್ ಮಾಡಿ ಹಾಕ್ಕೊಂಡಿದ್ದೀನಿ. ನಂತರ ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ತುಪ್ಪನ ಹಾಕೋತಾ ಇದ್ದೀನಿ. ಶಿವನಿಗೆ ಇಷ್ಟ, ಇದೆಲ್ಲ ಕೂಡ ಇಷ್ಟ ಶಿವನಿಗೆ. ಹಾಲು, ಮೊಸರು, ಬೆಣ್ಣೆ, ತುಪ್ಪ, ಡ್ರೈ ಫ್ರೂಟ್ಸ್ ಈ ಥರ ಎಲ್ಲನೂ ಬಳಸಿ ಮಾಡೋದ್ರಿಂದ ತುಂಬ ಇಷ್ಟ. ಹಾಗೆ ಮೇಯ್ನು ಜೇನುತುಪ್ಪ ಇಷ್ಟ. ಜೇನುತುಪ್ಪ ಖಾಲಿಯಾಗಿತ್ತು, ಹಾಗಾಗಿ ಅದೊಂದನ್ನು ನಾನು ಸ್ಕಿಪ್ ಮಾಡಿದ್ದೀನಿ. ಅದು ತುಂಬಾ ಚೆನ್ನಾಗಿರುತ್ತೆ ಈ ರೀತಿ ನೈವೇದ್ಯ ಅಂತೂ. ನಾವು ದೇವ್ರಿಗೆ ಅಂತ ಮಾಡುವಾಗ ಸ್ವಲ್ಪ ನೈವೇದ್ಯನ ಸ್ವಲ್ಪ ಮಡಿಯಿಂದ ಮಾಡಬೇಕಾಗತ್ತೆ. ಸ್ವಲ್ಪ ಆ ಕೈ ಈ ಕೈಯಲ್ಲಿ ಮುಟ್ಟೋದಾಗಲಿ ಅಥವಾ ಅಲ್ಲಿ ಓಡಾಡಿ ಬಂದು ದೇವ್ರ ಪ್ರಸಾದನ ಮಾಡೋದಾಗಲಿ ಆ ರೀತಿ ಮಾಡಬಾರ್ದು. ಫಸ್ಟು ಏನು ನಮ್ಮದು ಸ್ನಾನ ಎಲ್ಲ ಮುಗಿಸ್ಕೊಂಡು ಬರ್ತೀವೋ ಆ ತಕ್ಷಣವೇ ನಾವು ನೈವೇದ್ಯನ ಮಾಡಿ ಇಟ್ಕೊಂಡ್ಬಿಟ್ರೆ ಒಳ್ಳೆಯದು, ತುಂಬಾ ಒಳ್ಳೆಯದು. ನಾವು ಆ ಕೈಲಿ ಈ ಕೈಲಿ ಮುಟ್ಟಿದ್ರೆ ಅದು ಒಂಥರ ನಮಗೇನೋ ಒಂಥರ ಗಜಿಬಿಜಿ ಅನ್ನಿಸ್ತಾ ಇರುತ್ತೆ. ಇನ್ನು ನಾನು ಬಂದು ತುಂಬ ಸರಳವಾಗಿಯೇ ಪೂಜೆ ಮಾಡ್ತಾಯಿದ್ದೀನಿ. ಸ್ವಲ್ಪ ಪ್ರಿಪ್ರೇಷನ್ ಮಾಡ್ಕೋಬೇಕಿತ್ತು ಹಬ್ಬದ ಹಿಂದಿನ ದಿನ. ನಾನು ಆರೋಗ್ಯ ಸರಿ ಇರಲಿಲ್ವಲ್ಲ, ಹಾಗಾಗಿ ಎಲ್ಲೂ ಹೊರಗಡೆ ಹೋಗೋಕ್ಕಾಗಲಿಲ್ಲ, ಏನನ್ನೂ ಕೂಡ ತರೋದಕ್ಕಾಗಲಿಲ್ಲ. ಹಾಗಾಗಿ ಏನೂ ಕೂಡ ತರದಂತೆಯೇ ಸಿಂಪಲಾಗೇ ಪೂಜೆ ಮಾಡ್ತಾಯಿದ್ದೀನಿ. ಬೇರೆ ಟೈಮ್ಗಳೆಲ್ಲ ಫ್ರೂಟ್ಸು ಅದು ಇದೆಲ್ಲ ಇಟ್ಟು ಪೂಜೆ ಮಾಡ್ತಾಯಿದ್ದೆ. ಇವತ್ತಿನ ದಿನ ಬರೀ ನೈವೇದ್ಯ ಮಾತ್ರ ಇತ್ತು. ಹೋಗಲಿ ಅಂತ ಹೇಳಿ ಭಕ್ತಿಯಿಂದ ಮಾಡೋಣ, ಇದನ್ನೇ ಇಟ್ಟು ಶಿವನಿಗೆ ಅರ್ಪಿಸೋಣ ಅಂತ ಹೇಳಿಬಿಟ್ಟು ನೈವೇದ್ಯನೇ ಇಟ್ಟು ಪೂಜೆನ ಮಾಡ್ತಾಯಿದ್ದೀನಿ. ಹಾಗೆಯೇ ಹಬ್ಬದ ದಿನವೂ ಈ ರೀತಿ ಹುಷಾರಿಲ್ಲ ಅದು ಇದು ಅಂತಕೊಂಡ್ರೆ ಸ್ವಲ್ಪ ಏನೋ ಒಂಥರ ಅನ್ನಿಸ್ತಾ ಇರುತ್ತೆ, ನಮಗೇನೆ ಸಮಾಧಾನ ಅಂತ ಅನಿಸಲ್ಲ ಹಬ್ಬದ ದಿನ ಮನೇಲಿ ದೀಪ ಹಚ್ಚಿಲ್ಲ ಅಂದರೆ. ಹಾಗಾಗಿ ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟನ್ನು ರೆಡಿ ಮಾಡಿಕೊಂಡು ಕೂಡ ನಾನು ಮಾಡ್ತಾಯಿದ್ದೆ.
I wish that I could cough out my emotions in a healthy manner and just become the right person that actually matters. And every day I drive my
ಪೂಜೆ ಎಲ್ಲ ಮುಗೀತು ಗೈಸ್. ಇವಾಗ ಒಂಥರ ಸಮಾಧಾನ, ಪೂಜೆ ಮಾಡಿಬಿಟ್ರಂತೂ ಒಂಥರ ಪಾಸಿಟಿವ್ ಎನರ್ಜಿ ಬಂದಂಗೆ ಆಗುತ್ತೆ. ಸೊ ಇವಾಗ ಏನಾದರೂ ಅಡುಗೆ ಪ್ರಿಪೇರ್ ಮಾಡಬೇಕು, ನೋಡೋಣ. ಏನಾದರೂ ಸಿಂಪಲಾಗೇ ಅಡುಗೆ ಮಾಡ್ಕೊತೀನಿ. ಮತ್ತು ಸೋಫಾ ಕವರ್ ಎಲ್ಲ ತೆಗೆದ್ಬಿಟ್ಟಿದೆ, ಸೊ ಎಲ್ಲ ಕ್ಲೀನ್ ಮಾಡಿ ವಾಶ್ ಮಾಡಿ ಹಾಕಿದ್ದೀನಿ. ಇವಾಗ ತೊಗೊಬಂದು ಹಾಕಬೇಕು ಅದಕ್ಕೂ ಕೂಡ.
ಇನ್ನು ಏನಾದರೂ ಬೇಗ ಆಗೋ ಥರ ಅಡುಗೆನ ಮಾಡ್ಕೊಬಿಡೋಣ ಅಂತ ಹೇಳಿಬಿಟ್ಟು ಸ್ವಲ್ಪ ಅಡುಗೆ ಮನೆಗೆ ಬಂದೆ. ಹಾಗೆ ಸ್ವಲ್ಪ ಅನ್ನ ಸಾಂಬಾರು, ಸ್ವಲ್ಪ ಹೆಸ್ರು ಕಾಳಿತ್ತು, ಹಾಗಾಗಿ ಅದ್ರನ್ನ ಸ್ವಲ್ಪ ಪಲ್ಯ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಕುಕ್ಕರ್ನಲ್ಲಿ ಹಾಕಿ ತೊಳೆದ್ಬಿಟ್ಟು ಹೆಸ್ರು ಕಾಳನ್ನು ಕೂಡ ನಾನು ಕೂಗೋದಕ್ಕೆ ಇಟ್ಕೋತಾ ಇದ್ದೀನಿ.
There was a song with your name As the title. Oh yeah. I wish there was a song with your name as the title. Oh yeah. Ooh, la, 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 la. And the moods that I hate, I tend to embrace. Wonder why I'm so opposite, I'm so backwards and upside down. I'm such a clown, but I've got no frown on my little face. Why?
ಇನ್ನು ಹಬ್ಬದ ದಿನ ಏನಾದರೂ ಊಟದ ಜೊತೆ ಸ್ವಲ್ಪ ಸಿಹಿ ಇರಲೇಬೇಕಲ್ವ, ಹಾಗಾಗಿ ಹೊರಗಡೆಯಿಂದ ಜಹಾಂಗೀರ್ನ ತರಿಸ್ಕೊಂಡಿದ್ದೆ. ನನಗೆ ಜಹಾಂಗೀರ್ ಅಂದರೆ ತುಂಬಾ ಇಷ್ಟ, ಫೇವ್ರೇಟ್ ಅಂತ ಹೇಳ್ಬೋದು. ಹಾಗಾಗಿ ಅದನ್ನೇ ತರಿಸ್ಕೊಂಡಿದ್ದೆ. ಮನೇಲಿ ಏನೂ ಕೂಡ ಸ್ವೀಟ್ನ ಮಾಡಿರಲಿಲ್ಲ. ಸ್ವಲ್ಪ ಹೆಸ್ರು ಕಾಳು ಪಲ್ಯ, ಮೂಲಂಗಿ ಸಾಂಬಾರು, ಸೌತೆಕಾಯಿ ಮತ್ತು ಜಹಾಂಗೀರ್ನೆಲ್ಲ ಹಾಕ್ಬಿಟ್ಟು ಊಟನೆಲ್ಲ ಬಡಿಸಿ ತಿಂದಿದ್ದಾಯಿತು. ನೆಕ್ಸ್ಟು ಸ್ವಲ್ಪ ನನಗೇನು ಪೌಡರ್ನ ಕೊಟ್ಟಿದ್ರೋ ಪ್ರೋಟೀನ್ದು ಹಾಲು ಹಾಕೊಂಡು ಕುಡಿಯೋದಕ್ಕೆ ಅಂತ ಹೇಳಿಬಿಟ್ಟು ಅದನ್ನು ಕೂಡ ಕುಡಿಯೋಣ ಅಂತ ಹೇಳಿಬಿಟ್ಟು ಒಂದು ಲೋಟ ಹಾಲಿಗೆ ನಾನಿಲ್ಲಿ ಪೌಡರ್ನ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನಾನು ಇದಕ್ಕೆ ಸಕ್ಕರೆ ಯಾವುದನ್ನು ಹಾಕೋತಾ ಇಲ್ಲ. ಇತ್ತೀಚೆಗೆ ನಾನು ಕಾಫಿಗೆ, ಟೀಗಾಗಿರ್ಬೋದು ಸ್ವಲ್ಪ ಸ್ವಲ್ಪ ಬೆಲ್ಲದ ಪೌಡರ್ನು ಕೂಡ ಹಾಕೋತಾ ಇದ್ದೀನಿ. ಹಾಗೆ ಹಾಲ್ಗಂತೂ ಕಂಪ್ಲೀಟಾಗಿ ಬೆಲ್ಲದ ಪೌಡರ್ನೇ ಸೇರಿಸಿ ನಾನು ಮಕ್ಕಳಿಗೂ ಕೊಡೋದು ಮತ್ತು ನಾನು ಕೂಡ ಕುಡಿತಾ ಇರೋಂಥದ್ದು. ಸುಮ್ಮನೆ ಸಕ್ಕರೆನೇ ಯಾವಾಗ್ಲೂ ಬಳಸೋದು ಚೆನ್ನಾಗಿರಲ್ಲ ಅಂತ ಹೇಳಿಬಿಟ್ಟು ಸ್ವಲ್ಪ ಬೆಲ್ಲನೂ ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ ನಾನಿವಾಗ.
ಹಾಯ್ ಗೈಸ್, ಇವಾಗೆಲ್ಲ ಕೆಲಸ ಮುಗಿಸ್ಕೊಂಡೆ. ಸೊ ಪೂಜೆ ಮಾಡೋದಿತ್ತು ಇವತ್ತು ಥರ್ಸ್ಡೇ ಅಲ್ವಾ, ಹಾಗಾಗಿ ಪೂಜೆನೂ ಕೂಡ ಎಲ್ಲನೂ ಮಾಡಿಬಿಟ್ಟು ಅದನ್ನೆಲ್ಲ ಮುಗಿಸಿ ಸ್ವಲ್ಪ ಕುತ್ಕೊಂಡೆ TV on ಮಾಡಿಕೊಂಡು ನೋಡೋಣ ಅಂತ ಹೇಳ್ಬಿಟ್ಟು. ಹಾಗೆ ಇವತ್ತು ಬಂದು ಹೋಗಿದ್ರೆ ಸ್ವಲ್ಪ ಹೊರಗಡೆ ಹೋಗಬೇಕಿತ್ತು. ಏನಕ್ಕೆ ಅಂತ ಹೇಳಿದ್ರೆ ಇವತ್ತು ನಮ್ಮ ಮನೆ ದೇವರು ಪೂಜೆ ಇತ್ತು. ಶಿವರಾತ್ರಿ ಹಬ್ಬ ಆಗಿದ್ದು ಮಾರನೇ ದಿನ ನಮ್ಮ ಮನೆ ದೇವರಲ್ಲಿ, ಅಂದರೆ ನಮ್ಮ ಮನೆ ದೇವರು ಇರೋದು ಮಂಡ್ಯ ಸೈಡು. ಸೊ ಅಲ್ಲಿ ಇವತ್ತಿನ ದಿನ ಪರ ಮತ್ತು ಜಾತ್ರೆ ಎಲ್ಲ ಇರುತ್ತೆ. ಸೊ ವರ್ಷಕ್ಕೆ ಒಂದು ಸಲ ರೆಗ್ಯುಲರಾಗಿ ಯಾವಾಗಲೂ ಮಿಸ್ ಮಾಡ್ದಂಗೆ ಹೋಗ್ತಾರೆ ಎಲ್ಲರೂ ಕೂಡ. ಹುಡುಗರು ನಾನು ಎಲ್ಲರೂ ಕೂಡ ಹೋಗ್ತಾ ಇದ್ವಿ. ಹೋಗ್ಬೇಕು ಅಂತಲೂ ಅಂದ್ಕೊಂಡಿದ್ದೆ ಈ ಸಲ, ಬಟ್ ಏನು ಮಾಡೋಕ್ಕಾಗಲ್ಲ. ಹುಡುಗರಿಗೆ ಇವತ್ತು ಹಾಲಿಡೇ ಇಲ್ಲ, ನಿನ್ನೆ ಹಾಲಿಡೇ ಇತ್ತು ಒಂದಿನ ಅಷ್ಟೇ. ಸೊ ಇವತ್ತು ರಜಾ ಹಾಕ್ಸೋದೇನು ಬೇಡ ಅಂತ ಅಂದ್ಕೊಂಡೆ. ಇನ್ನೇನು ಒಂದು ವೀಕಲ್ಲಿ ಮತ್ತೆ ಎಕ್ಸಾಮ್ ಸ್ಟಾರ್ಟ್ ಆಗ್ತಾ ಇದೆ. ಸೊ ಹಾಗಾಗಿ ರಜಾ ಹಾಕ್ಸಿದ್ರೆ ಸಿಲೆಬಸ್ ಎಲ್ಲ ಮಿಸ್ ಆಗುತ್ತೆ, ವರ್ಕ್ ಕೂಡ ಜಾಸ್ತಿ ಆಗುತ್ತೆ ಅಂತ ಅಂದ್ಕೊಂಡು ಬೇಡ ಅಂತ ಅಂದ್ಕೊಂಡೆ. ಇನ್ನೇನು ಸಮ್ಮರ್ ಹಾಲಿಡೇ ಬರ್ತಾ ಇದ್ದೀನಿ ಒಂದು ಮಂತ್ ಅಂತ ಅನ್ಕೊತೀನಿ. ಆವಾಗ ಬೇಕಿದ್ರೆ ನವೀನ ಮತ್ತು ಹುಡುಗರು ನಾವೆಲ್ಲರೂ ಒಟ್ಟಿಗೆ ಹೋಗ್ಬಿಟ್ಟು ಪೂಜೆ ಮಾಡಿಸ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಹೋಗ್ಲಿಲ್ಲ. ಈ ಥರ ಮಾಮೂಲಿ ಶಿವನ ದೇವಸ್ಥಾನಗಳಲ್ಲಿ ಈ ರೀತಿ ಶಿವರಾತ್ರಿ ಹಬ್ಬ ಆಗಿದ ಮಾರನೇ ದಿನ ಈ ರೀತಿ ಮಾಡ್ತಾರೆ. ಈ ಥರ ಎಲ್ಲ ಸ್ವಲ್ಪ ಅನ್ನದಾಸೋಹ ಆ ಥರ ಎಲ್ಲ ಇರುತ್ತೆ. ಸೊ ಶಿವನ ದೇವಸ್ಥಾನದಲ್ಲಿ ಶಿವರಾತ್ರಿ ಹಬ್ಬ ಆಗಿದ್ ಮಾರನೇ ದಿನ. ಸೊ ಹಾಗೆ ನಮ್ಮನೆ ದೇವರಲ್ಲೂ ಕೂಡ ಹಾಗೇನೆ ಇವತ್ತು ಇತ್ತು. ಸೊ ಹೋಗೋಕ್ಕಾಗ್ಲಿಲ್ಲ, ಏನು ಮಾಡೋಕ್ಕಾಗಲ್ಲ, ನೆಕ್ಸ್ಟ್ ಇಯರ್ ಬೇಕಿದ್ರೆ ಹೋಗೋಣ ಅಂತ ಅನ್ಕೊಂಡಿದ್ದೀನಿ. ಇವಾಗಂತೂ
ತುಂಬಾ ಬಿಸಿಲು ಗೈಸ್, ಆಗಲೇ ಸಮ್ಮರ್ ಸ್ಟಾರ್ಟ್ ಆಗೋಯ್ತಲ್ವ, ಹಾಗಾಗಿ ತುಂಬಾ ಹೆವಿ ಬಿಸಿಲು. ಈಚೆ ಮುಖ ಕೊಡೋದಕ್ಕೆ ಆಗೋದಿಲ್ಲ, ಮನೆ ಒಳಗಡೆ ಫ್ಯಾನ್ ಇಲ್ಲದೆ ಇರೋದಕ್ಕೂ ಕೂಡ ಆಗೋದಿಲ್ಲ. ಸಖತ್ತು ಒಂಥರ ಬಾಯಾರಿಕೆ ಆಗ್ತಾ ಇರುತ್ತೆ. ಆದಷ್ಟು ಜಾಸ್ತಿ ನೀರು ಕುಡಿಬೇಕು, ಸ್ವಲ್ಪ ತಣ್ಣಗಿರೋದು ಏನಾದರೂ ಕುಡಿಬೇಕು, ತಿನ್ನಬೇಕು ಅಂತ ಅನ್ನಿಸ್ತಾನೆ ಇರುತ್ತೆ. ಹಾಗಾಗಿ ಮನೇಲೇ ಸ್ವಲ್ಪ ಜ್ಯೂಸು, ನಿಂಬೆಹಣ್ಣು ಜ್ಯೂಸು, ಲೆಮನ್ ಜ್ಯೂಸು ಅದು ಇದು ಎಲ್ಲನೂ ಮಾಡಿಕೊಂಡು ಕುಡಿತಾ ಇರ್ತೀನಿ ನಾನು ಕೂಡ. ಹುಡುಗರಿಗೂ ಅಷ್ಟೇ, ಸ್ಕೂಲಿಂದ ಬಂದ ತಕ್ಷಣ ಸ್ವಲ್ಪ ಏನಾದರೂ ತಣ್ಣಗೆ ಕೊಟ್ಬಿಡ್ಬೇಕು ಅವ್ರಿಗೆ. ಆವಾಗಲೇ ಸ್ವಲ್ಪ ಸಮಾಧಾನ, ಸ್ವಲ್ಪ ಮೈಂಡ್ ರಿಲ್ಯಾಕ್ಸ್ ಆಗುತ್ತೆ, ಅವ್ರಿಗೂ ಫ್ರೀಯಾಗಿರ್ತಾರೆ ಅವ್ರೂ ಕೂಡ. ಸೊ ಅಷ್ಟೇ ಗೈಸ್, ಇವತ್ತಿನ ವ್ಲಾಗ್ ಇದಾಗಿತ್ತು. ಈ ವಿಡಿಯೋ ಯಾರಿಗಾದರೂ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ, ಮತ್ತು ತುಂಬ ಜನ ನನ್ನ ವೀಡಿಯೋಸ್ಗಳನ್ನ ಸಬ್ಸ್ಕ್ರೈಬ್ ಮಾಡ್ದಂತೆಯೇ ವೀಡಿಯೋಗಳನ್ನ ನೋಡ್ತಿದ್ದೀರಾ. ಸೊ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಮಾಡೋ ಒಂದೊಂದು ಸಬ್ಸ್ಕ್ರೈಬಿಂದನೂ ಕೂಡ ನನಗೊಂಥರ ಮೋಟಿವೇಶನ್ ಸಿಕ್ತಂಗೆ ಆಗುತ್ತೆ. ನಾನು YT ಸ್ಟುಡಿಯೋದಲ್ಲಿ ಚೆಕ್ ಮಾಡ್ತಾನೆ ಇರ್ತೀನಿ. ಒಂದೊಂದು ಸಬ್ಸ್ಕ್ರೈಬರ್ ನನ್ಗೆ ಗೈನ್ ಆಗ್ತಿದ್ದಂಗೆ ನನಗೊಂಥರ ಮೋಟಿವೇಶನ್ ಸಿಕ್ತಂಗೆ ಆಗುತ್ತೆ, ಏನೋ ಒಂಥರ ಎನರ್ಜಿ ಬಂದಂಗೆ ಆಗುತ್ತೆ. ಅದು ಒಂದೊಂದು ಜೀರೋ ಇಂದ ಬರೋದಿದೆಯಲ್ಲ, ಅದು ತುಂಬಾನೇ ಕಷ್ಟ. ಎಫರ್ಟ್ ಹಾಕ್ತಿರ್ತಾರಲ್ಲ ಅವ್ರಿಗೆ ಮಾತ್ರ ಗೊತ್ತಿರುತ್ತೆ, ತುಂಬಾನೇ ಸ್ಟ್ರಗಲ್ ಮಾಡ್ತಾರೆ. ಸೊ ಹಾಗಾಗಿ ನನಗೂ ಅದೊಂಥರ ನೀವು ಮಾಡೋ ಒಂದೊಂದು ಸಬ್ಸ್ಕ್ರೈಬಿಂದ ನನಗೆ ಒಂಥರ ಎನರ್ಜಿ ಬಂದಂಗೆ ಆಗುತ್ತೆ ಗೈಸ್. ಹಾಗಾಗಿ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ತೀವಿ ವಿಡಿಯೋ ನೋಡ್ತಿದ್ದೀರೋ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ನ ನೋಡಿ. ಹಾಗೆ ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ, ಹಾಗೆ ನನ್ನ ಯೂಟ್ಯೂಬ್ ಜರ್ನಿನೂ ಕೂಡ ನಿಮ್ಮ ಹತ್ರ ನಾನು ಶೇರ್ ಮಾಡ್ತೀನಿ ಅಂತ ಹೇಳ್ಕೊಂಡೆ. ಆದರೆ ಈ ನಡುವೆ ಸ್ವಲ್ಪ ಆಗಿಲ್ಲ, ಅಲ್ಲಿ ಇಲ್ಲಿ ಓಡಾಡೋದೇ ಆಗ್ಬಿಡ್ತು. ಸೊ ಹಾಗಾಗಿ ಬ್ಯುಸಿ ಇದೆ, ಸೊ ಮಾಡೋಕ್ಕಾಗಲಿಲ್ಲ. ಇನ್ನು ಮುಂದೆ ಬರುವಂಥ ವಿಡಿಯೋಗಳಲ್ಲಿ ನಾನು ಯಾವಾಗಾದರೂ ಫ್ರೀ ಮಾಡಿಕೊಂಡು ನನ್ನ ಯೂಟ್ಯೂಬ್ ಜರ್ನಿನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಬೇಕು ಅಂತ ಅಂದ್ಕೊಂಡಿದ್ದೀನಿ. ಅಷ್ಟೇ ಗೈಸ್, ಇವತ್ತಿನ ವ್ಲಾಗ್ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. Thanks for watching. Take care.